ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಹಾಗಾದ್ರೆ supplementary exam-3 ಒಂದು ರಿಸಲ್ಟ್ ಯಾವಾಗ? SSLC ವಿದ್ಯಾರ್ಥಿಗಳೇ ಗಮನವಿಟ್ಟು ಕೇಳಿ. ನೋಡಿ, ಇಲ್ಲಿ ಸಪ್ಲಿಮೆಂಟರಿ ಎಕ್ಸಾಮ್ 3ರ ಒಂದು ಸಂಪೂರ್ಣವಾದಂತಹ ಒಂದು ರಿಸಲ್ಟ್ ಯಾವಾಗ ಬರುತ್ತೆ ಅಂದ್ರೆ, ನೋಡಿ, ನೀವು ರಿಸಲ್ಟ್ ಚೆಕ್ ಮಾಡ್ಬೇಕಂದ್ರೆ ಎಂಟರ್ ರಿಜಿಸ್ಟರ್ ನಂಬರ್ ಹಾಕಬೇಕು, ಎಂಟರ್ ಡೇಟ್ ಆಫ್ ಬರ್ತ್ ನೀವು ಹಾಕೊಂಡ್ಬಿಟ್ರೆ ಸಾಕು, ನಿಮ್ಮ ರಿಸಲ್ಟ್ ಬರುತ್ತೆ. ಹಾಗಾದ್ರೆ ಯಾವಾಗ ಬರುತ್ತೆ? ಈಗ ತಾನೇ ಅಂದ್ರೆ ಜುಲೈಯಲ್ಲಿ ನಡೆದಂತಹ ಒಂದು 18, ಜುಲೈ 18ರಂದು ನಿಮ್ಮ ಒಂದು ಅಡ್ಮಿಷನ್ ಪ್ರಾರಂಭವಾಗಿದೆ. ಜುಲೈ 18ರಂದು ನಡೆದಂತಹ ಜುಲೈ ಏನಾಗುತ್ತಪ್ಪ ಅಂದ್ರೆ 25ಕ್ಕೆ ನಿಮ್ಮ ಅಡ್ಮಿಷನ್ ಮುಗೀತದೆ. ಅಡ್ಮಿಷನ್ ಮುಗಿದ್ರೆ ನಿಮ್ಮ ಒಂದು ರಿಸಲ್ಟ್ ಯಾವಾಗ ಬರ್ತದಪ್ಪ ಅಂದ್ರೆ 28ರಿಂದ, ಅಂದ್ರೆ ಆಗಸ್ಟ್ 2ರಿಂದ 5ರ ಒಳಗಡೆ ನಿಮ್ಮ ರಿಸಲ್ಟ್ ಬರ್ತದೆ. ಆಗಸ್ಟ್ 2ರಿಂದ 5ರ ಒಳಗಡೆ ನಿಮ್ಮ ರಿಸಲ್ಟ್ ಬರ್ತದೆ. SSLC supplementary exam-3ಯ ಒಂದು ರಿಸಲ್ಟ್ ಯಾವಾಗಪ್ಪ ಅಂದ್ರೆ ಆಗಸ್ಟ್ 2ರಿಂದ 5ರ ಒಳಗಡೆ ನಿಮ್ಮ ರಿಸಲ್ಟ್ ಪಕ್ಕ ಬಂದೇ ಬರ್ತದೆ. ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.